ನವಲಗುಂದ ನಾಗಲಿಂಗಜ್ಜವರು, ನವಲಗುಂದ ನಾಗಲಿಂಗಜ್ಜ ಅವರಿಗೆ ಹಸುವಾಗಿರ್ತದ. ಅದೇ ಹಂಗ್ರಿ ಮುತ್ತರ ಸ್ವಾಮಿಗಳಿಗೆಲ್ಲ ಹೆಂಗ ಹಸು ಆಗ್ತದಂತೀರಿ? ಹಸುವು ಎಲ್ಲರನ್ನ ಕಾಡ್ತದ. ಹಸುವು ಆದಾಗ ಯಾವ ಜಾತಿ ನೆನಪು ಬರಂಗಿಲ್ಲ ಯವ್ವ, ತಿಳ್ಕೊಳ್ರಿ. ಎಂದರೆ ಹಸುವಾಗಿತ್ತಂದ್ರ ಯಾವದಿದ್ರು ತಾ ತಂಗಿ ಒಂದು ಅದ್ದ ಉಣ್ತೀನಿ ಅಂತ ಉಂಡು ಹೊಟ್ಟೆ ತುಂಬಿದಗಳೇನೆ. ನಾವು ನೀವೆಲ್ಲ ಒಂದೇ ಅಲ್ಲ ತಂಗಿ ತಾ ಅಂತ ಪಲ್ಯನೂ ತಗೊಂಡಿರ್ತೀರಿ, ರೊಟ್ಟಿನೂ ತಗೊಂಡಿರ್ತೀರಿ. ಹಸು ಆದಾಗ ಉಂಡ ಮೇಲೆ ಏನಂತೀರಿ ಅಂದ್ರೆ, ಅಯ್ಯ ನೀವು ನೀವೇ ನಾವು ನಾವೇ ವಾ, ಹೊಸುಬಳ್ಳು ಒಂದೇ ಸೌಂಡ್ ಇರ್ತಾವನು ಹಸು ಆದಾಗ. ಹಂಗ ನವಲಗುಂದ ನಾಗಲಿಂಗ ಅಜ್ಜ ಹಸುವಾಗಿರ್ತದ. ಜಗತ್ತು ಸಂಚಾರ ಮಾಡ್ತಿರ್ತಾನ ನವಲಗುಂದ ನಾಗಲಿಂಗ ಅಜ್ಜ. ಸುಮ್ಮನೆ ಕುಂತಲ್ಲೇ ಕುಂದ್ರಂಗಿಲ್ಲ. ನವಲಗುಂದ ನಾಗಲಿಂಗ ಅಜ್ಜ ಅಂತಾನ, ಕುಂತ್ರ ಮನುಷ್ಯ ಕೆಡ್ತಾನ, ನಿಂತ್ರ ನೀರ್ ಕೆಡ್ತದಂತ ಜಗತ್ತು ಸುತ್ತಿರ್ತಾನ ನವಲಗುಂದ ನಾಗಲಿಂಗಜ್ಜ. ವಿಶ್ವಕರ್ಮ ಸಮಾಜದಾಗ ಹುಟ್ಟಿದಂತ ಮನಿ ಯಾಕೆ ಬಿಟ್ಟಿರ್ತಾನ ಕೇಳ್ರಿ, ಎಷ್ಟು ವಿಚಿತ್ರ ಅಂದ್ರೆ. ನಾವು ಮನಿ ಬಿಟ್ಟಿವಿ, ಆದ್ರೆ ಮನಸ್ಸೆಲ್ಲ ಮನೆಗೆ ಇಟ್ಟಿವಿ. ನಾವು ಕಾವಿ ಹಾಕೀವಿ, ಎಲ್ಲ ಮನಸ್ಸಿನೊಳಗೆ ಇಟ್ಕೊಂಡಿವಿ. ಆದ್ರೆ ನವಲಗುಂದ ನಾಗಲಿಂಗ ಅಜ್ಜ ಮನಿ ಯಾಕೆ ಬಿಡ್ತಾನಂದ್ರ, ಅವ್ರವು ಜಳಕ ಮಾಡ್ತಿರ್ತಾಳ, ಜಳಕ ಮಾಡಾಗ ಬರ್ತಾನ, ಯಪ್ಪ ಬಾಗಲ್ ಹಾಕಿನಿ, ಜಳಕ ಮಾಡಾಗ ಬರಬಾರ್ದು ಮನ್ಯಾಗ, ಅದಕ್ಕಾಗಿ ನಾ ಜಳಕ ಮಾಡಿದ ಮ್ಯಾಲ ಬರಕತ್ತಿ ಅಂತ ಅವ್ರ ಅವ್ವ ಅಂದ್ರಂತ ನಾಗಲಿಂಗ ಅಜ್ಜ. ಯವ್ವ ನೀ ಜಳಕ ಮಾಡಿದ ಮ್ಯಾಲ ಬರೋದಿಲ್ಲ, ನಿನ್ನ ಹೊಸ್ತಲಕ್ಕೆ ನಮಸ್ಕಾರ, ಇದೇ ಕೊನೆ ನಾನು ನಿನ್ನ ಹೊಸ್ತಲ ಹೆಬ್ಬಗಲ್ಲ ಅಂತ ಹೊಸ್ತಲು ಬಿಟ್ಟು ಹೋಗಿಬಿಡ್ತಾರೆ. ಯಾರು? ನವಲಗುಂದ ನಾಗಲಿಂಗ ಅಜ್ಜ ಜಗತ್ ಸಂಚಾರ ಮಾಡ್ತಾನೆ. ಸಂಚಾರ ಮಾಡುವಂತ ಸಮಯದೊಳಗ ಊರೂರು ತಿರುಗಾಡ್ಕೊಂತ ಹೋಗ್ತಾನ. ಸಂತರು ಮಹಂತರು ಒಂದೇ ಕಡೆ ನಿಂತ್ರ ಜನರ ಉಪಟಳ ಜಾಸ್ತಿ ಆಗ್ತದ, ಅವ್ರಿಗೆ ಪ್ರಚಾರ ಮಾಡ್ದಂಗ ಆಗೋದಿಲ್ಲ. ಜಗತ್ತು ಸಂಚಾರ ಮಾಡಿದ್ರಂದ್ರ ಜಗತ್ತಿನ ತುಂಬಾ ಮಳಿ ಬಂದಂಗ ಆಗ್ತದ. ಸಂತರು ತಿರುಗಾಡಿದ್ರೆ ಮಳಿ ಬಂದಂಗ ಆಗ್ತದ, ತಿಳ್ಕೊಳ್ರಿ ನೀವು. ಜಗತ್ತು ಸಂಚಾರ ಮಾಡ್ತಿರ್ತಾನ ನಾಗಲಿಂಗ ಅಜ್ಜ. ಹೋಗಿ ಒಬ್ಬ ಮುದುಕಿ ಮನೆ ಮುಂದೆ ನಿಂದಿರ್ತಾನ, ಹಸಿವು ಆಗಿರ್ತದ. ಶ್ರೀಮಂತರ ಮನಿ ನೋಡ್ಕೊಂಡು ಹೋಗೋದಿಲ್ಲ ನಾಗಲಿಂಗಜ್ಜ. ನಾವು ಕೂಡ ಶ್ರೀಮಂತರ ಮನಿ ನೋಡಿ ಹೋಗೋದಿಲ್ಲ. ಎಲ್ಲಿ ಮನುಷ್ಯನ ಶ್ರೀಮಂತಿಕೆ ಇರ್ತದೋ ಅಂತಲ್ಲಿ ಹೋದ್ರೆ ಒಂದು ತುತ್ತು ಅನ್ನ ಕೊಡ್ತಾರ, ಹೊಟ್ಟಿ ತುಂಬ್ತದ. ಇದನ್ನ ತಿಳ್ಕೊಳ್ರಿ. ಇವತ್ತು ನಾಳೆ ಹೆಂಗಾಗ್ಯದಂದ್ರೆ ಊಟ ಮಾಡಿಸೋದು ಮತ್ತು ಇವೆಲ್ಲ ಕೊಡೋದು ಹೆಂಗಾಗ್ಯದಂದ್ರ ತೋರುಗಾಣಿಕೆಗೆ ನಡೆದದ. ತೋರುಗಾಣಿಕೆ. ಒಂದು ಊರಾಗ ಪ್ರವಚನಕ್ಕೆ ಹೋಗಿದ್ದೆ ನಾನು. ಒಂದು ಊರಾಗ ಪ್ರವಚನಕ್ಕೆ ಹೋಗಿದ್ದೆ. ಒಬ್ಬಾಕಿ ಮುದುಕಿ ಒಂದು ಇಪ್ಪತ್ತೈದು ರೊಟ್ಟಿ ಶೇಂಗಾದ ಹಿಂಡಿ ಕುಟ್ಕೊಂಡು ಬಂದು ತಂದು ನನ್ನ ಮುಂದಿಟ್ಲು.
ಶೇಂಗಾದ ಹಿಂಡಿ ಅಂದ್ರೆ ಹಿಂಗಿತ್ತೇವ, ನಿಮ್ಮಂಥ ಶೇಂಗಾದ ಹಿಂಡಿ ಅಲ್ಲ. ನೀವು ಶೇಂಗಾದ ಹಿಂಡಿ ಕುಡ್ತೀರಿ, ಗ್ರೈಂಡರ್ದಾಗ ಹಾಕಿ ಬುರ್ರ್ ಬುಸ್ ಅಂತ ಹೇಳೋದು. ಅದ್ರ ರುಚಿ ಇದಕ್ಕಿಲ್ಲ, ಇದ್ರ ರುಚಿ ಅದಕ್ಕಿಲ್ಲ. ರುಚಿಯಾದ ಶೇಂಗಾದ ಹಿಂಡಿ ಮಗ್ಲಾಗಿಟ್ರೆ ಘಮ ಘಮ ವಾಸನೆ ಬರ್ಬೇಕು, ಅದು ಶೇಂಗಾದ ಹಿಂಡಿ ಅದಂತ ಗೊತ್ತಾಗ್ಬೇಕು. ಅಂತ ಶೇಂಗಾದ ಹಿಂಡಿ ಇಪ್ಪತ್ತೈದು ರೊಟ್ಟಿ ತಂದು ಮುದುಕಿ ನಮ್ಮಲ್ಲಿ ಇಟ್ಟಿತು, ನಮ್ಮ ಚಿತ್ತೆಲ್ಲ ಶೇಂಗಾದ ಹಿಂಡಿ ಮೇಲೆ ಹೋಯ್ತು. ಯಾವಾಗ ಪ್ರವಚನ ಮುಗಿಸೇವು, ಯಾವಾಗ ಉಂಡೇವು ಅಂತ ಹೇಳಿ ಜಲ್ದಿನೇ ಮುಗ್ಸಮ್ ಇವತ್ತು ಸಾಂಬ ಜಯ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ್ ಅಂತ ಮುಗಿಸ್ತೇವು. ಹಿಂಗೆ ಮುಗಿಸಿ ಇನ್ನು ಹೇಳ್ಬೇಕನ್ನೋದಾಗೆ ಪಟ್ನೆ ಆ ಮುದುಕಿ ಬಂದು ಆ ಇಪ್ಪತ್ತೈದು ರೊಟ್ಟಿ ತಲೆ ಮೇಲೆ ಇಟ್ಕೊಂಡು ಹೊಂಟು ಬಿಟ್ಲು. ಯವ್ವ ಅಂದೆನ, ಪ್ರವಚನ ಮುಗಿಸಿದ್ದೆ ಅದ್ರ ಸಲಿಂದೆ ಮುಗಿಸಿದ್ವಿ, ವಾಪಸ್ ತಗೊಂಡು ಹೊಂಟು ಮುದುಕಿ ಜರ ಅರುಮರು ಹಿಡ್ದಂಗಾಗ್ಯದ, ಗವಾಯಿಗಳ ಜರ ಹೋರಿ ಇಸ್ಕೊಂಬರ್ರಿ, ಯಾಕಂದ್ರೆ ಒಬ್ಬ ಅರುಮರುವಾಗಿ ವಾಪಸ್ ತಗೊಂಡು ಹೋಗ್ತಿರ್ತಾವ, ತಗೊಂಬರ್ರಿ ಅಂತ. ಇಬ್ರು ಗವಾಯಿಗಳು ಮತ್ತೆ ನಾವು ಹೇಳ್ದಂಗೆ ಕೇಳ್ಬೇಕಲ್ಲ ಅಂತ ಹೋದ್ರೆ ಹೋಗೋರ್ದಾಗೆ ದಾಟಿತ್ತು ಮುದುಕಿ, ಮಂದಿನ ದಾಟಿತ್ತು. ಅಜ್ಜಿ ಅಜ್ಜಿ ಆಯಿ ಅಂದ್ರು ಅವರು. ಹಿಂಗೆ ನೋಡ್ಲಿ ಯಾಕ ಅಂದ್ರು. ತಲೆ ಮ್ಯಾಲೆ ಏನು ತಂದಿದ್ದೆ ಅಂದ್ರು. ರೊಟ್ಟಿ ತಂದಿದ್ದೆ. ಎದಕ್ಕ? ನಿಮ್ಮ ಹೆಣಕ್ಕ ಅಂದ್ಲಕ್ಕಿ. ನಿಮ್ಮ ಹೆಣಕ್ಕೆ ಇಡ್ಬೇಕ ತಂದಿದ್ದೆ ಅಂತ ಸಿಟ್ಟಿಗೇರಿ ಅಂದ್ಲು. ಮತ್ತು ವಾಪಸ್ ಯಾಕೆ ತೊಗೊಂಡು ಹೊಂಟಿ ಅಂದ್ರು. ವಾಪಸ್ ಯಾಕೆ ತೊಗೊಂಡು ಹೊಂಟಿ ಹೇಳಿ ಅಂತಮ್ಮ, ನಿಮ್ಮ ಪುರಾಣ ಹೇಳೋ ಸ್ವಾಮಿಗೆ ಬುದ್ಧಿ ಐತೆ ಇಲ್ಲ ಅಂಜಾರ? ನಾ ಮೊದಲೇ ಬಂದು ಹೇಳಿಟ್ಟಿನಿ ಇಪ್ಪತ್ತೈದು ರೊಟ್ಟಿ ಶೇಂಗಾದ ಹಿಂಡಿ ತಂದಿನಿ ಅಂತ ಹೇಳಿ. ಅವ ಮೈಕಿನಾಗ ಹೇಳಬೇಕಾ ಬೇಡ? ಅವ ಹೇಳಿಲ್ಲ, ಅದಕ್ಕೆ ವಾಪಸ್ ತೊಗೊಂಡು ಹೊಂಟೀನಿ ಅಂದ್ಲ. ಹಂಗ ಮಾಡೋದು ಭಕ್ತಿ ಅಲ್ಲ. ಬಸವಣ್ಣ ಹೇಳ್ತಾನ, ಹೆಂಗಿರ್ಬೇಕಂತ ಕೇಳಿದ್ರ, ಮಾಡಿದೆ ನೆನ್ನದಿರ ಲಿಂಗಕ್ಕೆ, ನೀಡಿದೆ ನೆನ್ನದಿರ ಜಂಗಮಕ್ಕೆ. ಮಾಡಿದೆನೆಂಬುದು ಮನದಲ್ಲಿ ಹೊಳಿದರೆ ಏರಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆನೆಂಬುದು ಮನದಲ್ಲಿ ಹೊಳಿತಂದ್ರ ಏರಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆನೆಂಬುದು ಮನದಲ್ಲಿಲ್ಲದಿದ್ದರೆ ಬೇಡಿದ್ದ ನೀವ ನಮ್ಮ ಕೂಡಲ ಸಂಗಮ ದೇವ. ನೀವೇನು ಮಾಡಿದ್ದನ್ನು ಮರ್ತ್ರಿ ಅಂದ್ರ, ನಾ ಕೊಟ್ಟಿಲ್ಲಪ್ಪ ಭಗವಂತ, ನೀನು ಕೊಟ್ಟದ್ದು ನಿನಗೆ ಅರ್ಪಣೆ ಮಾಡಿದ್ದೀನಿ ಅಂತ ನೀವು ಅರ್ಪಣೆ ಮಾಡಿದ್ರಿ ಅಂದ್ರ ಅದು ಸಾಕ್ಷಾತ್ ಭಗವಂತಕ್ಕೆ ಸಲ್ತದ. ಇದನ್ನು ತಿಳ್ಕೊಳ್ರಿ, ನೀವು ಮಾಡದೆ ಅನ್ನೋದು ಮನುಷ್ಯನಾಗ ಮೂಡಬಾರ್ದು. ಹಂಗ ನವಲಗುಂದ ನಾಗಲಿಂಗಜ್ಜವರು ಮನಿ ಮುಂದೆ ಹೋಗಿ ನಿಂತಾಗ ಹೆಂಗ ಕಡಕೋಳ ಮಡಿವಾಳಪ್ಪ ಹಂದಿಗನೂರೊಳಗೆ ಹೋಗಿ ಹಸ್ಕೊಂಡು ಆ ತಾಯಿ ಮನಿ ಮುಂದೆ ನಿಂತಾನಲ್ಲ, ಹಂಗ ನವಲಗುಂದ ನಾಗಲಿಂಗಜ್ಜ ಹಸ್ಕೊಂಡು ಒಂದು ಬಡಮು ಬಡಮುದುಕಿ ಗುಡಿಸಲು ಮುಂದೆ ನಿಂತಾನ, ಹೋಗಿ ಗುಡಿಸಲು ಮುಂದೆ ನಿಂತಾನ. ಆ ಮುದುಕಿ ಮನಿ ಹೆಂಗದಂತ ಕೇಳಿದ್ರ ಶಿವನ ಮನಿ ಇದ್ದಂಗದ, ಒಳಗೆ ಏನೇನು ಇಲ್ಲ, ಒಂದು ತುತ್ತನ್ನ ಇಲ್ಲ, ಬಡತನ ಬಡತನ ಬಡತನ. ಹೋಗಿ ನವಲಗುಂದ ನಾಗಲಿಂಗ ಅಂತ ಅಂತಾನ, ಯವ್ವ ಹಸುವಾಗದ ಒಂದು ತುತ್ತು ರೊಟ್ಟಿ ಕೊಡು ನನಗ. ಎಂತ ಹಸು ಅಂತ ಕೇಳಿದ್ರೆ ಈ ಹಸು ನನ್ನ ಪ್ರಾಣನೇ ತಗೋತದೇನ, ಅಷ್ಟು ಹಸುವಾಗ್ಯದ, ಒಂದಿಷ್ಟು ಒಂದು ತುತ್ತು ಅನ್ನ ನೀಡು ತಾಯಿ ಅಂದ ಆ ತಾಯಿ.
ಕಣ್ಣ ನೀರು ಬಂದು ಮುದುಕಿ, ಏನು ಮಾಡ್ಲಿ, ಎಂಥ ಪರೀಕ್ಷೆ ಕಾಲ ತಂದಿ ಪರಮಾತ್ಮ, ಮನಿ ಒಳಗೆ ನೋಡಿದ್ರೆ ಏನೂ ಇಲ್ಲ, ಅಂಥದ್ರೊಳಗೆ ಇಂಥ ಪುಣ್ಯಾತ್ಮ ಬಂದು ಪ್ರಸಾದ ಬೇಡ್ತಾನ, ಊಟ ಬೇಡ್ತಾನ, ಎಲ್ಲಿಂದ ತಂದು ಕೊಡ್ಲಿ, ಇದು ಒಂದು ನನಗೆ ಎಂಥ ಆಪತ್ತು ಬಂತು ಅಂತ ಕಣ್ಣೀರು ಹಾಕ್ತಾಳ ಮುದುಕಿ. ಅವಾಗ ನಾಗಲಿಂಗ ಅಜ್ಜ ಅಂತಾನ, ಯಾಕವ್ವ ಕಣ್ಣೀರು ತೆಗ್ದೆಲ್ಲ ಅಂತ. ಏನಪ್ಪ ನಿನಗೆ ಗೊತ್ತದಲ್ಲ, ನೋಡು ಮನೆಯಾಗ ಏನೂ ಇಲ್ಲ, ಖಾಲಿ ಮನಿ ಐತೆ, ನಾಲ್ಕು ದಿವಸದಿಂದ ನಾನೇ ಉಂಡಿಲ್ಲ, ಉಪವಾಸ ಮಲಗಿದ್ದೀನಿ, ಒಂದು ಗ್ಲಾಸ್ ನೀರು ಕುಡಿದು ಮಲಗಿನಿ ಅಂದ್ಮೇಲೆ ನಿನಗೇನ್ ನೀಡ್ಲಿ ಅಂದ್ಲಕ್ಕಿ. ನಾಗಲಿಂಗ ಅಜ್ಜ ಅಂದ, ಯವ್ವ ಏನೂ ಇರ್ಲಿಕ್ಕೆ ಏನಾಯ್ತು, ಇಲ್ಲಿಷ್ಟು ಮೆಣಸಿಕಾಯಿ ಅದಾವಲ್ಲ, ಒಣಗಿದ ಮೆಣಸಿನ್ಕಾಯಿ, ನಾಲ್ಕೈದು ದಿವಸದ ಹಸಿ ಮೆಣಸಿನ್ಕಾಯಿ ಮುಟ್ರಕೊಂಡಿರ್ತಾವಲ್ಲ ನೋಡ್ರಿ ನೀವು, ಅಂಥ ಮೆಣಸಿನಕಾಯಿ ಕೈ ಒಡ್ತಾನ ಯಾರು ನಾಗಲಿಂಗಜ್ಜ, ಈ ಮೆಣಸಿನಕಾಯಿ ಅವಲ್ಲ ತಾಯಿ, ಇವೇ ನನಗೆ ಕುಟ್ಟಿ ಕೊಡು, ಹೊಟ್ಟಿ ತುಂಬಿಸ್ಕೋತೀನಿ ಅಂದ. ಗಾಬರಿ ಆದ್ಲಕ್ಕಿ, ಏನು ಮಾಡೋದು ಅಂದ್ಲು. ಹಸಿ ಮೆಣಸಿನಕಾಯಿ ಅವು ಒಣಗಿದ್ದು ಹೆಂಗೆ ಕುಟ್ಟಿ ಕೊಡೋದು, ಉಣೋದು ಹೆಂಗ ತಿನ್ನೋದು ಹೆಂಗ ಅಂತ ಆಲೋಚನೆ ಮಾಡಿದ್ಲು. ಭಗವಂತ, ಇದು ಪರೀಕ್ಷೆ ಕಾಲ, ನೀ ಹೆಂಗ್ ಮಾಡ್ತಿದ್ಯೋ ಹಂಗ ಮಾಡಿಸ್ಕೋಪ ಅಂತ ಹೇಳಿ ಕಣ್ಣನ್ನು ನೀರು ಹಾಕೊಂತ ಆ ಕಲ್ಗಲ್ಲೊಳಗ ಮೆಣಸಿನಕಾಯಿ ಕುಟ್ಟುತ್ತಾಳ, ಮೆಣಸಿನಕಾಯಿ ಕುಟ್ಟುತ್ತಾಳ. ಮೆಣಸಿನಕಾಯಿ ಕುಟ್ಟಿ ಹಂಗೆ ಕಣ್ಣೀರು ಸುರಿಸ್ಕೊಂತ, ಯಪ್ಪ ತಗೋ ಅಂತ ಸ್ವೀಕಾರ ಮಾಡು ತಂದೆ, ನಿನ್ನ ಇಷ್ಟ ಹೆಂಗದ ಹಂಗ ತಗೋ ಅಂತ ಹೇಳಿ ಮೆಣಸಿನಕಾಯಿ ಹಿಂಗ ಮುಂದೆ ಒಡ್ತಾಳ. ನಾಗಲಿಂಗಜ್ಜ ಹಸ್ತಿರ್ತಾನ, ಹಂಗೆ ಮೆಣಸಿನಕಾಯಿ ಪಕ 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 ಮುಕ್ಬಿಡ್ತಾನ. ಅರುಹಾರಿ ತಿಂತಾನ. ಹೆಂಗ ತಿಂತಾನ ಅಂತ ಕೇಳಿದ್ರ, ತಿಂದ ಮ್ಯಾಲ ಆ ಕಡಬತ್ತ ಕಲ್ಲಿಗೆ ಹತ್ತಿರ್ತದಲ್ಲ ಖಾರ, ಅದನ್ನು ನಾಲಿಗೆಲಿಂದ ನೆಕ್ಕತಾನ, ನಾಲಿಗೆಲಿಂದ ನೆಕ್ಕತಾನ, ಅಷ್ಟು ರುಚಿಯಾಗಿರುತ್ತೆ. ನೀವು ಹೋಳಿಗೆ ಕರಿಗಡಬ ತಗೊಂಡು ಹೋಗಿ ದೇವರ ಮುಂದೆ ನಿಂತು ದೇವರೇ ಸ್ವೀಕಾರ ಮಾಡು ಅಂದ್ರೆ ಮಾಡೋದಿಲ್ಲ. ನಿಮ್ಮ ಭಾವ ಶುದ್ಧಿ ಇರ್ಲಾರ್ದ ಪ್ರಸಾದ ಸುರು ದೇವರಿಗೆ ಅರ್ಪಿತ ಆಗೋದಿಲ್ಲ. ಭಾವ ಶುದ್ಧಿ ಇದ್ದದ್ದು ಗಂಜಿ ಪರಮಾತ್ಮಗ ಅರ್ಪಿತ ಆಗ್ತದ. ಭಾವ ಶುದ್ಧಿ ಇದ್ದದ್ದು ಗಂಜಿ ಪರಮಾತ್ಮಗ ಅರ್ಪಿತ ಆಗ್ತದ. ದ್ರೌಪದಿ ಮನೆಗೆ ಕೃಷ್ಣ ಬರ್ತಾನ. ದ್ರೌಪದಿ ಮನೆಗೆ ಕೃಷ್ಣ ಬರ್ತಾನ. ದ್ರೌಪದಿಗೆ ಬಹಳ ಖುಷಿ ಆಗ್ತದ. ಎಷ್ಟು ಖುಷಿ ಆಗ್ತದಂದ್ರ, ಅಣ್ಣ ಮನೆಗೆ ಬಂದಾಗ, ಅದು ಪರಮಾತ್ಮ ಅನ್ಸ್ಕೊಂಡಂತ ವ್ಯಕ್ತಿ ಮನೆಗೆ ಬಂದಾಗ ಇಡೀ ಪ್ರಪಂಚನೇ ಅಂಗೈಯಾಗಿ ಬಂದಂಗ ಆಗಿರ್ತದ ದ್ರೌಪದಿಗೆ. ಎಲ್ಲಾ ಜಗತ್ತು ಮರ್ತು ಬಿಡ್ತಾಳ ದ್ರೌಪದಿ ಅಣ್ಣ ಬಂದಾನಂತೇಳಿ. ಏನಾರ ಒಂದಿಷ್ಟು ಊಟಕ್ಕೆ ಮಾಡ್ಬೇಕಂತ ಆ ಕಡೆ ಈ ಕಡೆ ನೋಡ್ತಾಳ, ಊಟಕ್ಕೆ ಮಾಡಕ್ ತಡ ಆಗ್ತದ ಅಂತ ಹೇಳಿ ಒಂದು ಡಜನ್ ಬಾಳೆಹಣ್ಣು ತಂದು ಅಣ್ಣನ ಮುಂದೆ ಕುತ್ಕೊಂಡು ಮಾತಾಡಕೋ ಅಂತ ಸುಲ್ದು ಅಣ್ಣಗೆ ಬಾಳೆಹಣ್ಣು ತಿನ್ನಿಸ್ತಿರ್ತಾಳ. ಅಣ್ಣಗೆ ಬಾಳೆಹಣ್ಣು ತಿನ್ನಿಸ್ತಿರ್ತಾಳ. ಬಾಳೆಹಣ್ಣ ತಿಂದು ತಿಂದು ಕೊನೆಗೆ ಏನಾಗ್ತಂದ್ರ ಒಂದು ಬಾಳೆಹಣ್ಣು ಉಳಿದಿರ್ತದ. ಹಿಂಗ ನೋಡ್ತಾಳ, ಆ ಬಾಳೆಹಣ್ಣ ಏನಾಗಿತ್ತು ಅಂತ ಕೇಳಿದ್ರ ಸಿಪ್ಪಿ ಎಲ್ಲ ಅವನ ಬಾಯಾಗಿಟ್ಟಿದ್ಲು, ಹಣ್ಣು ತೆಳಗ್ ಹೋಗದಿದ್ಲು.
ಭಾವ ಪರವಶ ಆದಾಗ ಹಂಗಾಗ್ತದ ಮನುಷ್ಯನಿಗೆ. ಆನಂದ ಆದಾಗ ನಾನು ಏನು ಮಾಡ್ತೀನಿ ಅನ್ನೋದು ಸಹಿತ ಮರ್ತು ಬಿಡ್ತದ ಮನುಷ್ಯ. ಏನು ಮಾಡಿದ್ಲಂದ್ರ ಹಣ್ಣು ಹೊರಗೆ ಒಗೆದಿದ್ಲು, ಸಿಪ್ಪಿ ಅವನ ಬಾಯಾಗ ಹಾಕಿದ್ಲು, ಸಿಪ್ಪಿ ಅವನ ಬಾಯಾಗ ಹಾಕಿದ್ಲು. ಕೊನೆ ಹಣ್ಣು ನೋಡ್ತಾಳ, ಏನ್ ಹಣ್ಣ ಇದು? ನಾ ಏನೋ ನಿನ್ನ ನೋಡಿ ಖುಷಿ ಒಳಗ ಬಾಳೆಹಣ್ಣು ಸುಲ್ದು ಹಣ್ಣು ಹೊರಗೆ ಹೋಗುದು ಸೊಪ್ಪಿ ಬಾಯಾಗಿಟ್ಟೆ, ನಿನಗೂ ಗೊತ್ತಾಗಲ್ಲೇನು, ನೀ ಹೆಂಗೆ ತಿಂದಿ ಅಂತ ಹೇಳಿ ಕೊನೆ ಹಣ್ಣು ಸುಲ್ದು ಹಣ್ಣು ಬಾಯಾಗಿಡ್ತಾಳ. ಅವಾಗ ಕೃಷ್ಣಂದ, ತಂಗಿ ಇಷ್ಟು ರುಚಿ ಏನಾಯ್ತಲ್ಲ, ಇಷ್ಟು ತನ ತಿಂದಂದ ರುಚಿ ಆಯ್ತಲ್ಲ, ಈ ಹಣ್ಣು ರುಚಿ ಆಗ್ಲಿಲ್ಲ, ಈ ಹಣ್ಣು ರುಚಿ ಆಗ್ಲಿಲ್ಲ ಅಂದ ಕೃಷ್ಣ. ಅಕ್ಕಿ ಅಂತಾಳ, ಏನಪ್ಪ ಇದು ವಿಚಿತ್ರ ಅಂದಾಗ, ಅಗಾಳೆ ತಿನ್ಸಾಗ ನಾ ತಿನ್ನಿಸ್ತೀನಿ ಅಂತ ನಿನಗ್ ಗೊತ್ತಿರ್ಲಿಲ್ಲ, ನಾ ತಿಂತೀನಿ ಅಂತ ನನಗ್ ಗೊತ್ತಿರ್ಲಿಲ್ಲ, ಇಬ್ರು ಭಾವ ಪರವಶರಾಗಿದ್ದೀವಿ, ಅದು ಅಮೃತ ಆಗಿತ್ತು. ಈಗ ನಾ ತಿನ್ನಿಸ್ತೀನಿ ಅಂತ ನಿನಗ್ ಗೊತ್ತಾಯ್ತು, ನಾ ತಿಂತೀನಿ ಅಂತ ನನಗ್ ಗೊತ್ತಾಯ್ತು, ಇದು ರುಚಿ ಆಗ್ಲಿಲ್ಲ, ರುಚಿ ಆಗ್ಲಿಲ್ಲ ಅಂದ ಕೃಷ್ಣ. ಇದರ ಅರ್ಥ ಏನು ಅಂತ ಕೇಳಿದ್ರೆ, ನಾವೆಲ್ಲರೇ ಮಿಂಚು ಮಿಂಚು ತಾಟಿನೊಳಗ, ಬಂಗಾರದ ತಾಟಿನೊಳಗ ಜಿಲೇಬಿ, ಕರಿಗಡಬ ಇಂಥದೆಲ್ಲ ತಗೊಂಡು ಹೋಗುವಂತ ಸಮಯದೊಳಗ ತಗೊಂಡು ಹೋಗುವಂತ ಸಮಯದೊಳಗ ದೇವ್ರ ಗುಡಿ ಮುಂದೆ ಹೋಗಿ ದೇವ್ರ ಗುಡಿ ಮುಂದೆ ಹೋಗಿ ಹಿಂಗ ನೆವ್ದೇ ಹಿಡಿದು ಹಿಂಗ ಕೈ ಮಾಡ್ತೀವಲ್ಲ ನಾವು, ಕೈ ಹಿಂಗ್ ಮಾಡ್ತೀವಿಲ್ಲ, ಮರಾಠಾಗ ಭಾಳ ಚಂದ ಹೇಳ್ತಾರೆ, ತುಜ ಕಡೆ ಹಾತ ಮಾಜ ಕಡೆ ಭಾತ್ ಅಂತ, ತುಜ ಕಡೆ ಹಾತ ಮಾಜ ಕಡೆ ಭಾತ್ ಅಂತ. ಆ ಕಲ್ಲು ದೇವರ ಮುಂದೆ ಹೋಗಿ ಹಿಂಗ ನೆವ್ದೇ ಮಾಡಾಗ ಮನ್ಯಾಗ ನಿಮ್ಮ ತಾಯಿ ಹಲ್ಲಿರ್ಲಾರ್ದಕ್ಕಿ ಉಸಿರಿರ್ಲಾರ್ದಕ್ಕಿ, ತಂಗಿ ನೀನು ಗುಡಿಗೆ ಹೋಗಿ ಬರದಾಗ ನನಗೆ ತಡ ಆಗ್ತದ, ಒಂದು ತುತ್ತು ನನ್ನ ಹೊಟ್ಟಿಗೆ ಹಾಕು, ಚಕ್ರ ಬಂದಂಗ ಆಲಕತ್ತದಂದಾಗ ಆ ದೇವ್ರ ಗುಡಿಗೆ ಒಯ್ಯ ನೈವೇದ್ಯನ ಅಕ್ಕಿನ ಬಾಯಾಗ ಹಾಕಿದ್ರ ಸಾಕ್ಷಾತ್ ದೇವಿಗೆ ಅರ್ಪಣೆ ಮಾಡ್ದಂಗ ಆಗ್ತದ, ಸಾಕ್ಷಾತ್ ದೇವಿಗೆ ಅರ್ಪಣೆ ಮಾಡ್ದಂಗ ಆಗ್ತದ, ದೇವಿಗೆ ಅರ್ಪಣೆ ಮಾಡ್ದಂಗ ಆಗ್ತದ. ಅಲ್ಲೇ ಬಂದು ಊಟ ಮಾಡಿಬಿಡ್ತಾಳೆ ದೇವಿ, ಸಾಕ್ಷಾತ್ ನಿಮ್ಮ ಮನೆಗೆ ಬಂದು ಊಟ ಮಾಡಿ. ಭಾವ ಪರಿಶುದ್ಧವಾಗಿರಬೇಕು. ನೈವೇದ್ಯ ಅಂದ್ರೆ ಏನು? ನವಭಕ್ತಿಗಳಲ್ಲಿ ಅದೊಂದು ಭಕ್ತಿ ಆಗ್ತದೆ. ಹಂಗ ಏನಾಯ್ತು ಅಂತ ಕೇಳಿದ್ರ, ಕಲ್ಲುಗಲ್ಲಿಗೆ ನಾಲಿಗೆ ಹಚ್ಚಿ ನೆಕ್ಕಷ್ಟು ರುಚಿ ಆಗ್ಬೇಕಾದ್ರ ಎಷ್ಟು ಅವಿನಾಭಾವ ಸಂಬಂಧ ಇರ್ಬೇಕು, ಆಲೋಚನೆ ಮಾಡ್ರಿ ನೀವು. ಹಿಂಗ ನೆಕ್ಕಿ ಕಡಬತ್ತಗಲ್ಲಿಟ್ಟು ಹಿಂಗ ಹೊಟ್ಟಿ ಕೈ ಹಚ್ಕೊಂಡಂದ ಯಾರು ನಾಗಲಿಂಗಜ್ಜ, ಯವ್ವಾ ಏನ್ ಆನಂದ ಆಯ್ತು ತಾಯಿ, ಬಹಳ ಆನಂದ ಆಯ್ತು, ಹೊಟ್ಟೆ ತುಂಬಿತು ಅಂತ ಹೋಗಿಬಿಟ್ಟ ನಾಗಲಿಂಗಜ್ಜ. ಹೋದಂತ ನಾಗಲಿಂಗಜ್ಜ ಒಂದು ಹತ್ತು ವರ್ಷ ಬಿಟ್ಟು ಮತ್ತ ಅದೇ ಊರಾಗೆ ಹಾಯ್ದು ಬಂದ. ಅದೇ ಊರಾಗೆ ಹಾಯ್ದು ಬಂದು ಮೆಣಸಿನಕಾಯಿ ತಿಂದದ್ದು ನೆನಪು ಮಾಡ್ಕೊಂಡ. ಇಲ್ಲೆಲ್ಲ ಒಂದು ಮುದುಕಿ ಮನಿ ಇತ್ತು, ನನಗೆ ಮೆಣಸಿನಕಾಯಿ ತಿನ್ನಿಸಿ ಕಳಿಸಿದ್ಲು, ಎಷ್ಟು ಖುಷಿಯಾಗಿ ನಾನು ಉಂಡು ಹೋಗಿದ್ದೆ. ಆ ಮನಿ ಎಲ್ಲದಂತ ಹುಡುಕಾಡ್ತಾನ, ಮನಿ ಸಿಗೋವಲ್ದು.
ಮನಿ ಸಿಗವಲ್ದು. ಆ ಮನಿ ಹೆಂಗಾಗಿತ್ತಂತ ಕೇಳಿದ್ರ ಐದು ಅಂತಸ್ತಿನ ಬಿಲ್ಡಿಂಗ್ ಆಗಿತ್ತು. ಆಕಿ ಇಳಕಲ್ ಸೀರೆ ಉಟ್ಕೊಂಡು, ರೇಷ್ಮೆ ಸೀರೆ ಉಟ್ಕೊಂಡು, ಕೊಳ್ಳ ತುಂಬ ಬಂಗಾರ ಹಾಕೊಂಡು ಸಿಂಹಾಸನ ಕುರ್ಚಿ ಮೇಲೆ ಕುಂತಿದ್ಲು. ಯಾ ಮುದುಕಿ ಖಾರ ತಿನ್ಸಿತ್ತಲ್ಲ ಆ ಮುದುಕಿ ಅಷ್ಟು ಶ್ರೀಮಂತಳಾಗಿದ್ಲು, ಅಷ್ಟು ಶ್ರೀಮಂತಳಾಗಿದ್ಲು. ನಾಗಲಿಂಗ ಬದ್ದ ಅಜ್ಜ ಬಂದಂದ, ಯವ್ವ ಇಲ್ಲೊಂದು ಮುದುಕಿತ್ತು, ಗುಡಿಸಲಿತ್ತು, ಎಲ್ಲದ ಅಂತ ಕೇಳಿದಾಗ ಅಂದಳು ಆಕೆ ಅಂದ್ಲು, ಯಪ್ಪ ನಾನೇನೋ ಪುಣ್ಯಾತ್ಮ, ನಾನೇ ನಿನ್ನ ಆಶೀರ್ವಾದದಿಂದ ಇಟ್ಟು ಶ್ರೀಮಂತಳಾಗೀನಿ. ನೀ ಏನು ಕಡಬತ್ತಗಲ್ಲಿಗೆ ನಾಲಿಗೆ ಹೆಚ್ಚು ನೆಕ್ಕಿದೆಲ್ಲ, ಆ ಕಡಬತ್ತಗಲ್ಲ ನಿನ್ನ ನಾಲಿಗೆ ಸ್ಪರ್ಶದಿಂದ ಬಂಗಾರ ಆಗಿತ್ತು. ಆ ಬಂಗಾರಲಿಂದ ನನ್ನ ಮನಿಯೆಲ್ಲ ಬಂಗಾರ ಆಗ್ಯದ, ನನ್ನ ಮನಿಯೆಲ್ಲ ಬಂಗಾರ ಆಗ್ಯದ ಅಂದ್ರು. ನಾಗಲಿಂಗಜ್ಜ ನಮ್ಮಂಥವ್ರಾಗಿದ್ರೆ ಒಂಜರ ನನಗೂ ಕೊಡ್ತೇನೋ ಅಂತಿದ್ದೆವು. ಬಂಗಾರ ಅಷ್ಟಾಗ್ಯದಂದ್ರೆ ನನಗೊಂದು ತೊಲಿ ಉಂಗುರ ಹಾಕೊಂತಿದ್ದೆವು, ಒಂದು ಲಾಕಿಟ್ರೆ ಮಾಡಿಸಿ ಹಾಕೊಂತಿದ್ದೆವು. ಏನೂ ವಿಚಾರ ಮಾಡಲಿಲ್ಲ ನಾಗಲಿಂಗಜ್ಜ. ನನ್ನಿಂದ ಆಗ್ಯದಂದ್ರೂ ಅಲ್ಲಿಲ್ಲ, ನಿನ್ನಿಂದ ಆಗ್ಯದ್ನೂ ಅಲ್ಲಿಲ್ಲ. ಯವ್ವ ಅವೆಲ್ಲ ತೊಗೊಂಡು ಏನು ಮಾಡ್ತಿ, ಮತ್ತೆ ನಾ ಹಸ್ತು ಬಂದೀನಿ ಊಟಕ್ಕೆ ಕೊಡು ಅಂದ. ಮತ್ತೆ ಮತ್ತೆ ಊಟಕ್ಕೆ ಕೊಡು ಅಂದಾಗ ಮುದುಕಿ ಎಷ್ಟು ಖುಷಿ ಆಗ್ತಂದ್ರ, ಏನನ್ನಪ್ಪ ಬಾ, ಇವತ್ತೇನು ಓಯಪ್ಪ ಅವತ್ತ ಏನೇನೋ ಇದ್ದಿದ್ದಿಲ್ಲ, ಮೆಣಸಿನಕಾಯಿ ಕುಟ್ಕೊಂಡು ತಿಂದು ಹೋಗಿದಿ, ಇವತ್ತು ಪಂಚಾಮೃತದ, ನನ್ನ ಸ್ವಸ್ಥರದಾರ ಮಕ್ಕಳದಾರ, ಏನು ಬೇಕಾದ್ ಮಾಡಿ ನೀಡ್ತಾರ ಬಾ ಅಂತ ಒಳಗೆ ಕರ್ಕೊಂಡು ಹೋದ್ಲು. ಮಣಿ ಹಾಕ್ಸಿದ್ಲು, ಕುಂದರ್ಸಿದ್ಲು, ಏನೆಲ್ಲ ಚಿಟಿಕಿ ಹೊಡೆದ್ರೊಳಗೆ ಅಡಿಗೆ ತಯಾರಾಯ್ತು. ಬಂಗಾರ ತಾಟಿನೊಳಗೆ ಹೋಳಿಗೆ ಕರ್ಗಡಬ ತಗೊಂಡು ಬಂದಳು ಸೊಸಿ. ಬಂಗಾರ ತಾಟಿನೊಳಗೆ ಹೋಳಿಗೆ ಕರಿಗಡಬ ತಗೊಂಡು ಬಂದು ನಾಗಲಿಂಗಜ್ಜನ ಮುಂದೆ ಇಡ್ಬೇಕಂತಿದ್ಲು. ಅತ್ತಂದ್ಲು, ಏ ತಂಗಿ ನಿಂದ್ರು ಅಂದಳು, ನಿಂದ್ರು ಅಂದ್ಳು. ಬಹಳ ಸೂಕ್ಷ್ಮದ ವಿಷಯ ಕೇಳ್ರಿ, ಮನಸ್ಸು ಹೆಂಗೆ ಬದಲಾಗ್ತದ ಅನ್ನೋದಕ್ಕೆ, ನಮ್ಮ ಭಕ್ತಿ ಭಾವಗಳು ಹೆಂಗೆ ಬದಲಾವಣೆ ಆಗ್ತಾವ ಅನ್ನೋದಕ್ಕೆ ಇದು ಉದಾಹರಣೆ. ಸೊಸಿಗಂದು, ಏ ತಂಗಿ ನಿಂದ್ರು, ಆ ತಾಟ ನನ್ನ ಕೈಯಾಗ್ತಾ ಅಂದ್ಲು. ಬಂಗಾರದ ತಾಟ ಹೋಳಿಗೆ ಕರ್ಗಡಬ ಕೈಯಾಗ ಹಿಡ್ಕೊಂಡ್ಲು. ಹಿಂಗ ಆಲೋಚನೆ ಮಾಡಿದಳು. ಮನಸ್ಸು ನೋಡ್ರಿ ಎಷ್ಟು ಕೆಟ್ಟದ್ದಿರ್ತದ, ಯಾವಾಗ ಏನೇನು ಮಾಡಿಸ್ತದ ನಮ್ಮ ಕಡೆಯಿಂದ ಅಂದ್ರೆ. ಅದಕ್ಕೆ ಆ ಮನಸ್ಸನ್ನು ಪರಿಶುದ್ಧ ಮಾಡಲಿಕ್ಕೆ ಶರಣರೆಲ್ಲ ಬಡದಾಡಿದರು. ನಾವು ಬಹಿರಂಗದ ವ್ಯವಸ್ಥೆಯನ್ನು ಸರಿಪಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದೀವಿ, ಮಹಾತ್ಮರೆಲ್ಲ ಅಂತರಂಗ ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರು, ಅಂತರಂಗ ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರು. ಹಂಗಾಗಿ ಆಕಿನ ಮನಸ್ಸು ಎಷ್ಟು ಕಲ್ಮಶ ಆಯ್ತು ಅಂದ್ರೆ, ಬಂಗಾರ ತಾಟ್ ಕೊಟ್ರೆ ಬಂಗಾರೇ ಆಗ್ತದೆ, ನಮಗೇನು ಲಾಭ ಅಂದ್ಲಕ್ಕಿ. ಬಂಗಾರ ತಾಟ್ನ್ಯಾಗ ಉಂಡಂದ್ರೆ ಬಂಗಾರ ಆಗ್ತದ, ನಮಗೇನು ಲಾಭ ಅಂದ್ಲು. ಸೊಸಿ ಕೈಯನ್ನು ತಾಟ ಕಸ್ಕೊಂದ್ಲು, ಆ ತಾಟ ಇದು ಒಳಗಿಟ್ಲು, ಮತ್ತೆ ಕಡಬಲ್ ಕಲ್ ಕಡಬತ್ ಕಲ್ ತಂದ್ಲು, ಮೆಣಸಿನಕಾಯಿ ತಂದ್ಲು, ಕಟ ಕಟ ಕುಟ್ಕೊಂತ ಅವ್ರ ಮುಂದೆ ಕುಂತಳು.
ಕುಂತು ಮೆಣಸಿನಕಾಯಿ ಖಾರನೇ ಕೊಟ್ಲು. ಮತ್ತು ಮೆಣಸಿನಕಾಯಿ ಖಾರನೇ ಕೊಟ್ಲು. ಸಂತರಿಗೆ ಅದು ಇಲ್ಲ ಇದು ಇಲ್ಲ, ರುಚಿ ಇಲ್ಲ, ರುಚಿ ಗಾಳಿ ಗಂಧ ಯಾವುದನ್ನು ನೋಡಂಗಿಲ್ಲ ಅವರು. ಯಾಕಂದ್ರೆ ಸ್ಥಿತಪ್ರಜ್ಞರಾಗಿರ್ತಾರೆ. ನೀವೇನು ಕೊಟ್ಟಿರ್ತೀರಿ ಅದನ್ನು ಸ್ವೀಕಾರ ಮಾಡೋಂಥ ಭಾವ ಅವ್ರು ಬೆಳೆಸ್ಕೊಂಡಿರ್ತಾರೆ. ಹಿಂಗೆ ಕಣ್ಣು ತೆಗೆದು ಒಂದು ಸಲ ಆ ಮೆಣಸಿನಕಾಯಿ ಖಾರ ನೋಡ್ದ, ಭಗವಂತ ಅಂತ ಹಿಂಗೆ ಎತ್ಕೊಂಡು ತಿಂದ. ತಿಂದ ಮೇಲೆ ಆಯ್ತವ ನಾ ಇನ್ನು ಬರ್ತೀನಿ, ಅವತ್ತು ಆನಂದ ಆಗ್ಯದಂದಿದ್ದೆ, ಇವತ್ತು ಹೊಟ್ಟೆಯಾಗ ಬೆಂಕಿ ಬಿತ್ತು ಅಂದ, ಹೊಟ್ಟೆಯಾಗ ಬೆಂಕಿ ಬಿತ್ತು ಅಂದ. ಹಿಂಗಂದು ಊರು ದಾಟಿದ್ದ, ಆ ಕಟ್ಟಿದ ಮನೆಗೆ ಬೆಂಕಿ ಹತ್ತಿ ಹೋಯ್ತು, ಬೆಂಕಿ ಹತ್ತಿ ಹೋಯ್ತು. ಇದೇನು ಕಟ್ಟ ಕಥೆಯಲ್ಲ, ನಾಗಲಿಂಗಜ್ಜವ್ರ ಕಾಲದಾಗ ಆಗಿರುವಂತಹ ಪ್ರತ್ಯಕ್ಷ ದರ್ಶನ, ಪ್ರತ್ಯಕ್ಷ ದರ್ಶನ. ಅದಕ್ಕೆ ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏರಿಸಿ ಕಾಡಿತ್ತು ಶಿವನಡಂಗು. ಬಸವಣ್ಣನಷ್ಟು ನಾವು ಮಾಡಿಲ್ಲ, ಮಡಿವಾಳಪ್ಪನಷ್ಟು ನಾವು ಮಾಡಿಲ್ಲ. ಯಾರಿಗೋ ಒಂದು ರೊಟ್ಟಿ ಕೊಟ್ಟಿವಿ, ಎಲ್ಲೋ ಒಂದು ಹತ್ತು ರೂಪಾಯಿ ದಾನ ಮಾಡಿದೀವಿ, ಎಲ್ಲೋ ಒಂದಿಷ್ಟು ಧರ್ಮ ಮಾಡಿದೀವಿ, ಒಂದೇ ಎಲ್ಲೋ ಒಂದಿಷ್ಟು ಯಾರಿಗೋ ಒಂದು ತುತ್ತು ರೊಟ್ಟಿ ಕೊಟ್ಟು ಊಟ ಮಾಡಿಸ್ದೇವಂದ್ರ, ಅದನ್ನು ಹೇಳ್ದೇವಂದ್ರ ಅದು ವ್ಯರ್ಥ ಆಗ್ತದ, ಅದು ವ್ಯರ್ಥ ಆಗ್ತದ, ವ್ಯರ್ಥ ಆಗ್ತದ ತಿಳ್ಕೊಳ್ರಿ. ಹಿಂಗೆ ಕೊಟ್ಟದ್ದು ಮತ್ತೆ ನಾವು ಮರ್ತೇ ಬಿಡಬೇಕು. ಹಂಗೆ ಮಡಿವಾಳಪ್ಪ ಹೋಗಿ ಯಾರ ಮುಂದೆ ಮನೆ ಮುಂದೆ ನಿಂತಾನ? ಬಟ್ಟ ಬಡವ್ರ ಮನೆ ಮುಂದೆ ನಿಂತಾನ. ಆಕಿ ಅಪ್ಪ ಬಂದ ಮಡಿವಾಳಪ್ಪ ಅಂತ ಎದ್ದಳು. ಎದ್ದ ಕೂಡಲೇ ಬಾಯಪ್ಪ ಅಂದ್ಲು. ಅವ ಅಂದ, ಮಡಿವಾಳಪ್ಪ ಯವ್ವ, ನನಗೆ ಕಿಂತವ್ರು ದೋಖಾ ಮಾಡ್ಯಾರ, ಕಿಂತವ್ರು ನನಗೆ ಊಟಕ್ಕೆ ಕರೆದು ಊಟ ಮಾಡಿಸಿಲ್ಲ, ನನಗೆ ಹಸು ಆಗ್ಯದ, ಮೊದಲು ಊಟಕ್ಕೆ ಕೊಡು ಅಂದ ಮಡಿವಾಳ.